Hello guys, welcome back to Chaithra Hegde YouTube channel. Guys, ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವ್ಲಾಗ್. ಸೊ ನಾನು ಪ್ರಿಯಾ ಇವತ್ತು ಆಚೆ ಹೋಗಿ, ಅಂದರೆ ಮಾಲ್ ಹತ್ರ ಹೋಗಿ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವಳು ನನಗೆ ಚಾಲೆಂಜ್ ಕೊಡ್ತಾಳಂತೆ, ಸೊ ಅದನ್ನು ಮಾಡಬೇಕು. ಸೊ ಬನ್ನಿ ಹೋಗೋಣ.
ಆಲ್ಕೋಡ ಸರ್ಕಲಿಂದನೇ ನಮಗೆ ಆಟೋ ಸಿಕ್ಕಿದೆ. ಸೊ ಇವಾಗ ಬಸ್ ಸ್ಟ್ಯಾಂಡಿಗೆ ಇಳಿಸ್ಕೊಂಡು ನೆಕ್ಸ್ಟು ಮಾಲ್ ಒಳಗಡೆ ಹೋಗ್ತೀವಿ.
ಪ್ರಿಯಾ ನಾನು ನಡ್ಕೊಂಡೆ ಇವಾಗ ಸಿಟಿ ಸೆಂಟರ್ ಮಾಲ್ ಹತ್ರ ಬಂದಿದೀವಿ. ಸೊ ಇವಾಗ ಏನು ಅಂದ್ರೆ, ಇವಳು ನಂಗೆ ಚಾಲೆಂಜ್ ಕೊಡ್ತಾಳಂತೆ, ಒಂದು 5 ಚಾಲೆಂಜ್ ಕೊಡ್ತಾಳಂತೆ. ಅದನ್ನ ನಾನು ಅಕ್ಸೆಪ್ಟ್ ಮಾಡಿ ಮಾಡ್ಬೇಕು. ಆಮೇಲೆ ನಾನು ಅವಳಿಗೆ 5 ಚಾಲೆಂಜ್ ಕೊಡೋದಂತೆ. Guys, ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ, ಅಂದ್ರೆ ಅವಳು ಯಾವ ತರದ ಚಾಲೆಂಜಸ್ ನ ನನಗೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು. Okay, let's start. ಹೇಳಿ, ಚಾಲೆಂಜ್ ನಂಬರ್ 1 ಏನ್ ಕೊಡ್ತಿದ್ದೀರಾ ನಂಗೆ? ನನ್ ಚಾನಲ್ ನಾನೇ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಮೈ ಗಾಡ್, ಭಯ ಆಗ್ತಿದೆ. ಈ ತರ ಪಬ್ಲಿಕ್ ಅಲ್ಲಿ ಯಾವತ್ತೂ ಹೀಗೆಲ್ಲ ಮಾಡಿಲ್ಲ. ನೋಡೋಣ, ಅಲ್ಲಿ ಒಂದ್ ಗುಡ್ಡೆ ಕೂತಿದ್ದಾರೆ ಜನಗಳು, ಅಲ್ಲೇ ಹೋಗ್ತೀನಿ. ಗೈಸ್, ನಂಗೆ ಇವಾಗ ಭಯ ಆಗ್ತಿದೆ. ನಾನು ಯಾವತ್ತೂ ಈ ತರ ಪಬ್ಲಿಕ್ ಅಲ್ಲೆಲ್ಲ ಹೋಗಿ ಕೇಳಿಲ್ಲ. ನೋಡೋಣ ಏನಾಗುತ್ತೆ, ಬನ್ನಿ. ಭಯ ಆಗ್ತಿದೆ. ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಅಂದ್ರೆ ಕಂಟೆಂಟ್ ವಿಡಿಯೋಸ್ ಎಲ್ಲ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಬೋದಾ? Chaithra HGD ಅಂತ. ನಿಮ್ಮ ಹೆಸ್ರು? ಕೀರ್ತಿ. ಕೊಡಿ, ಟೈಪ್ ಮಾಡ್ಕೊಡ್ತೀವಿ. ಇದಿಲ್ಲ ಹಾಕೊಳ್ಳ, ಇಲ್ಲ ಜಸ್ಟ್ ಹಿಂಗೆ ಇಟ್ಕೊಳ್ಳ? ಅವ್ರಿಗೆ ಕೇಳಿಸ್ಬೇಕಲ್ಲ ಅವ್ರು ಮಾತಾಡೋದು. ನಾವೆಲ್ಲ ಬರೋದೆಲ್ಲ ಬೇಡ, ಬರ್ಬೇಕು ನೀವು. Chaithra HGD ಅಂತ ಕೊಡಿ, ನಾನೇ ಹೋಗ್ಬರ್ತೇನೆ. ನೋಡಿ ಗೈಸ್, ಫಸ್ಟ್ ಅವರು. ನಿಮ್ದು ಯಾವೂರು? ಎಲ್ಲಿರೋದು? ಹೌದಾ? ನೀವು ಆ ನಂದು ಚನ್ನಗಿರಿ ಹತ್ರ, ಇಲ್ಲೇ ಇರೋದು ನಾನು ಗೋಪಾಲದಲ್ಲಿ. ಎಲ್ಲಿ ನಾನು ನೋಡಿದ್ರೆ ನಾನೇ ಬರ್ತಾ ಇಲ್ಲ ಗೈಸ್. ಇದ್ಯಾವ್ದೋ ತಮಿಳ್ ಚೈತ್ರ ಬರ್ತಿದ್ದಾರೆ, ನಾನ್ ಬರ್ತಾ ಇಲ್ಲ. ಅಲ್ಲೇ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇದೆ, ಅದ್ರಲ್ಲಿ ಮಾಡ್ಬಿಡಿ ಆಯ್ತಾ? ನೀವು ಮಾಡಿ. ಯಾವ್ದು ಇದು ಎರಡನೇ ಅವರು, ಇನ್ 3 ಜನ ಇದ್ದಾರಷ್ಟೇ. Thank you so much. Next.
ಹೌದು. ಹಾಯ್, ನನ್ನ ಹೆಸರು ಚೈತ್ರ ಅಂತೇಳಿ. ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ವಿಡಿಯೋಸ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಬೋದಾ ನೀವು? ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ನಾನು ಕಂಟೆಂಟ್ ವಿಡಿಯೋಸ್ ಮಾಡ್ತೀನಿ, ಅದಕ್ಕೆ subscribe. Fashion, life style, food, travel. ನಿಮ್ದೆಲ್ಲ ಯಾವೂರು?
ನಾವು ಹಾಸ್ಟೆಲ್ ಇಷ್ಟ ಇದೆ, ಇಷ್ಟ ಇದೆ.
ಎಲ್ಲಿ ಓದ್ತಾ ಇರೋದು ನೀವೆಲ್ಲ? ಏನ್ ಓದ್ತಾ ಇರೋದು? ಯಾವ ಕಾಲೇಜ್?
ಅರಬಿಂದು.
ಎಲ್ಲಿರೋದು? ಅದೆಲ್ಲಿರೋದು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದ್ ನಂಗ್ ಗೊತ್ತು. ಇದು ಅಲ್ಲೇ ಯೂಟ್ಯೂಬ್ ಲಿಂಕ್ ಇದೆ ಇದ್ರಲ್ಲಿ.
ನಿಮ್ದು ಯಾವ?
ನಮ್ ಚನ್ನಗಿರಿ.
ಅವ್ರದ್ದು?
ಅವ್ರದ್ದು ಸಾಗರ. ಒಂದು ಮೂರು ಸಬ್ಸ್ಕ್ರೈಬರ್ಸ್ ಮಾಡ್ಸಿದೀನಿ. ಈಗ ಒಳಗೋಗಿ ಇಬ್ರು ಮಾಡ್ಸಿದ್ರೆ ಮುಗೀತ್ ನನ್ ಚಾಲೆಂಜ್. ಬಾ.
ಗೈಸ್, ಫೈನಲಿ ಮಾಲಲ್ಲೇ 10K ಆಗೋಯ್ತು. Oh my God.
Guys, ಒಂದ್ ಬ್ಯಾಡ್ ನ್ಯೂಸ್. ಇಷ್ಟೊತ್ತು ಮಾಡಿದ್ದು ಒಳ್ಳೆ ನೀರಲ್ಲಿ ಹೋಮ ಮಾಡ್ದಾಗ ಆಯ್ತು. ಅದ್ ಮೈಕ್ ಚಾರ್ಜ್ ಹಾಳಾಗೋಗಿದೆ ಗೈಸ್. ಎಷ್ಟ್ ಕಷ್ಟಪಟ್ಟು ಅವ್ರ ಹತ್ರ ಎಲ್ಲ ಮಾತಾಡ್ತಿದ್ದೆ. ಮೇನ್ ಆಗಿ ಬರ್ಬೇಕಾಗಿರೋದು ಅವ್ರ ವಿಡಿಯೋದೇ ವಾಯ್ಸ್ ಬಂದಿಲ್ಲ. ಮೈಕ್ ಕಿತ್ತೆ ಎಸ್ದಿದ್ದೀನಿ ಆ ಕಡೆ. ಅನ್ಫಾರ್ಚುನೇಟ್ಲಿ ನನ್ ಮೈಕ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ ಗೈಸ್. ಅದಕ್ಕೆ ಇವಾಗ ಮೈಕ್ ನ ಇನ್ನ ನಂಬ್ಕೊಳಲ್ಲ ನಾನು. ಬರ್ತಾ ಚಾರ್ಜ್ ಹಾಕೊಂಡ್ ಬಂದೆ, ಎಲ್ಲ ಖಾಲಿ ಆಗ್ತಿದೆ. ಸೊ ಇವಾಗ ನಾವು ಯಾವ ಕೆಫೆ ಅದು? ಚಾಕೋ.
ಬಲೆ, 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 ಬಲೆ.
ಹೋಗ್ತಾ ಇದೀವಿ. ಬಸ್ಸಲ್ಲಿ ಚಾಕೋ ಕೆಫೆಗೆ ಹೋಗಿ. ಉಷಾ ನರ್ಸಿಂಗ್ ಹೋಮ್ ಹತ್ರ ಬಂದಿದ್ವಿ. ಇನ್ನು ಎಷ್ಟ್ ದೂರ ನಡ್ಕೊಂಡು ಹೋಗ್ಬೇಕೋ ಗೊತ್ತಿಲ್ಲ. ಇನ್ನು ಎಷ್ಟ್ ದೂರ ಇದೆ
ಗೊತ್ತಿಲ್ಲ.
ಅವಾಗಿಂದ ನಡ್ಕೊಂಡು ಹೋಗ್ತಾನೆ ಇದೀವಿ ಗೈಸ್, ಇನ್ನು ಬರಂಗೇ ಇಲ್ಲ.
ಇನ್ನು ಸುಮಾರು ದೂರ ಇದೆ.
ಹೌದಾ?
ಗೈಸ್, ಇವಳನ್ನ ಕರ್ಕೊಂಡು ಹೋಗೋದು ವೇಸ್ಟ್. ಸುಮ್ನೆ ಯೂಟ್ಯೂಬರ್ ಅಂದಿದ್ದಾರೆ. ಆದ್ರೂ ಗೈಸ್, ಇವಳು ಮಾಡಿದ್ದು ನಂಗೊಂಚೂರು ಇಷ್ಟ ಆಗಿಲ್ಲ ಗೈಸ್.
ನಾನ್ ಮಾಡಿದ್ದಲ್ಲ ಗೈಸ್, ನನ್
ಆ ಮೈಕ್ ಎತ್ಕೊಂಡು ಒಗಾಸ್ಬೇಕು.
ಒಗಸದೇನ್ ಬೇಡ, ಎತ್ತಿಟ್ಕೊ.
ಎತ್ತಿಟ್ಕೊ.
ಗೈಸ್, ಫೈನಲಿ ಚಾಕೋ ಕೆಫೆಗ್ ಬಂದ್ವಿ ನೋಡಿ. ಆಗ್ತಾನೆ ಇಲ್ಲ. ಊನೋಗೆ ಮಾಡ್ತೀನಿ, ಚೆನ್ನಾಗಿತ್ತು. ಹೊಟ್ಟೆ ಹಸಿವಾಗ್ತಿದೆ ಗೈಸ್. ಬೆಳಗ್ಗೆ ತಿಂದಿದ್ದು ಇಡ್ಲಿ. ಇಬ್ರಿಗೂ ಸೇರಿಸಿ ಪನ್ನೀರ್ ಪೆರಿ ಪೆರಿ ಪಿಜ್ಜಾ ಆರ್ಡರ್ ಮಾಡಿದ್ದೀವಿ. ಮತ್ತೆ ಇನ್ನೊಂದು, ಅಯ್ಯಯ್ಯೋ,
ವಿಡಿಯೋ.
ಇನ್ನೊಂದು ಮಿಜಿಟೋ ಮೆಂಟ್ ಹೇಳಿದೀವಿ. ಸೊ ಒಂದ್ ಬಂದಿದೆ, ಇನ್ನೊಂದ್ ಬಂದಿಲ್ಲ. ಇವಾಗ ಊಟ ನರ್ಸಿಂಗ್ ಹೋಮ್ ಇಂದ ಹೊರಟಿದ್ದೀವಿ. ಆದ್ರೆ ಮಾರ್ಕೆಟ್ ಮಾಲ್ ಹತ್ರ ಒಂದೇ ಹತ್ರ ಬಸ್ ಇರೋದು. ಸೊ ಅದರಿಂದ ಮತ್ತೆ ಬೇರೆ ಬಸ್ ಹೋಗ್ಬೇಕು. ನಾನ್ ನಿಮ್ಮ ಹತ್ರ ಒಂದ್ ಖುಷಿ ವಿಚಾರನ ಹೇಳ್ಕೊಬೇಕು ಅಂತ ಇದ್ನಲ್ಲ, ಅದ್ ಇವಾಗ ಹೇಳೋ ಸಮಯ ಬಂದಿದೆ. 10K ಆಗಿರೋ ಖುಷಿಗೆ ಒಂದು ಚಿಕ್ಕ ಕ್ಯಾಂಡಲ್ ತಂದು ನಮ್ ಖುಷಿ ನೀನು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ನನ್ ಫೇವ್ರೆಟ್ ಕ್ಯಾಂಡಲ್ಸ್ ಇತ್ತು. ನಾನು ಇದಕ್ಕೇನೋ ಕಾಸ್ಟ್ಲಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಬಟ್ 10 rupees ಅಷ್ಟೇ. ಅದು ಪಾರ್ಸಲ್. ರೆಡ್ ರೆಡ್ ಹಾರ್ಟ್ ಇದೆಯಲ್ಲ ಅದು. ಹಾ, ಒಂದು ಸೊ ಈ ಕೇಕ್ ಚೆನ್ನಾಗಿದೆ.
ಒಂದು.
ಸೊ ಇದನ್ನ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಗೈಸ್, 10K ಇದು ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಚಿಕ್ಕದಾಗಿ ಪುಟಾಣಿ ಕೇಕ್ ತಂದು ಸೆಲೆಬ್ರೇಷನ್. ತುಂಬಾ ಕ್ರಿಯೇಟಿವಿಟಿನ ಯೂಸ್ ಮಾಡ್ಕೊಂಡು ಇವಾಗ
ತುಂಬಾ ಕ್ರಿಯೇಟಿವ್ ಆಗಿದೆ.
ಸಿಂಪಲ್ ಆಗಿ ರೆಡಿ ಮಾಡಿದೀವಿ. ಸೊ ಬನ್ನಿ ನಿಮ್ಮೆಲ್ಲರೊಟ್ಟಿಗೆ ಇರು.
ಅದೇನ್ ಹಾರಲ್ಲ ಮೇಲೆ.
Happy 10K. ಇನ್ಸ್ಟಾಗ್ರಾಮಲ್ಲಿ 10K ಆಗಿದೆ. So thank you so much ಎಲ್ರಿಗೂ. ಅಂದ್ಕೊಂಡಿರಲಿಲ್ಲ ಅಂದರೆ ನಾನು ಮೊನ್ನೆನೇ ತುಂಬ ನೋಡ್ತಾ ಇದ್ದೆ, 10K ಆಗುತ್ತೆ, 10K ಆಗುತ್ತೆ ಅಂತ. ಸಂಡೇ ಆಗಿದೆ, ಇವತ್ತಾಗಿದೆ 10K. Okay, ಇವತ್ತು ಮಾಲಲ್ಲೆಲ್ಲ ಸಿಕ್ಕಿರೋದು ಎಲ್ಲ ತುಂಬ ಚೆನ್ನಾಗಿತ್ತು. ಇವತ್ತಿನ ಡೇ ತುಂಬ ಸ್ಪೆಷಲ್ ನನಗೆ. ಆಮೇಲೆ.
10K ಆಗಲಿಕ್ಕೆ ಯಾರ್ಯಾರು ಫಾಲೋವರ್ಸ್ ಆಗಿದ್ದೀರಾ ಆ್ಯಂಡ್ ಫಾಲೋ ಬ್ಯಾಕ್ ಮಾಡಿದ್ದೀರಾ ಆ್ಯಂಡ್ ನನ್ನ ಪ್ರತಿ ಪೋಸ್ಟ್ಗೂ ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡ್ತೀರಾ, thank you so much. ಇನ್ನೊಂದು ಹೇಳೋದು ಮರ್ತಿದ್ದೆ ನಾನು. ಅಂದರೆ ಪ್ರಿಯಾ ಕೊಟ್ಟಿರೋ ಚಾಲೆಂಜಸ್ಸಲ್ಲಿ ಅಂದರೆ ಅವಳು 5 ಕೊಡಬೇಕಿತ್ತು, ಬಟ್ ಟೈಮ್ ಆಗಿರೋ ಕಾರಣ 1 ಕೊಟ್ಟಿದ್ಲು. ಸೊ ಅದನ್ನು ನಾನು ಕಂಪ್ಲೀಟಾಗಿ ಸಕ್ಸಸ್ ಮಾಡಿದ್ದೀನಿ. ಇನ್ನೂ ಚಾಲೆಂಜಸ್, ಇನ್ನೂ 4 ಚಾಲೆಂಜ್ ಏನೋ ಕೊಡಬೇಕಿತ್ತು, ಬಟ್ ಅಷ್ಟೊತ್ತಿಗೆ ಟೈಮ್ ಆಗಿರೋ ಕಾರಣ ನಾವು ಚಾಕೋ ಕೆಫೆಗೆ ವಿಸಿಟ್ ಮಾಡಿದ್ವಿ. ಸೊ ಬೇರೆಯವ್ರು ಯಾರು ನೋಡಿ ವೀಡಿಯೋಸ್ನ ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಕೆಟ್ಟ ಕಮೆಂಟ್ ಎಲ್ಲ ಮಾಡೋಕ್ಕೋಗ್ಬೇಡಿ. Thank you and love you all. Bye bye.